ಸಪ್ಲಮ್ಮ ಜಾತ್ರೆಗೆ ನಮ್ಮದು ಐದು ಜೊತೆ ದನ, ನಾಟಿ ದನ ಮತ್ತು ನಾಲ್ಕು ಪುಂಗನೂರು ಗಿಡ ಹಾಕ್ಕೊಂಡು ಬಂದಿವೆ. 4 ದಿವಸ ಆಯ್ತು ಬಂದು. ಇವತ್ತು ವಿಶೇಷವಾಗಿ ಒಂದು ಮೆರವಣಿಗೆ ಮಾಡಿ ಸಪ್ಲಮ್ಮ ತಾಯಿ ಸನ್ನಿಧಾನಕ್ಕೆ ಹೋಗಿ ಎಲ್ಲ ಪೂಜೆ ಮಾಡಿಕೊಂಡು ವಾಪಸ್ ಬಂದಿದ್ವಿ. ಮತ್ತು ನಮ್ಮ 4 ದಿವಸದಿಂದನೂ ನಮ್ಮಲ್ಲಿ ಊಟದ ವ್ಯವಸ್ಥೆ ನಡೀತಾ ಇದೆ, ನೀವು ನೋಡಿರ್ತೀರಿ. ವರ್ಷ ವರ್ಷವೂ ಇದೇ ಥರ ಮಾಡ್ತೀವಿ. ನಮ್ಮ ತಾತನೂ ಮಾಡ್ತಾಯಿದ್ರು, ನಮ್ಮ ಅಪ್ಪನೂ ಮಾಡ್ಕೊಂಬಂದರು, ನಾವು ಇದನ್ನ ಮುಂದುವರಿಸ್ತಾ ಇದ್ದೀವಿ. ವಿಶೇಷವಾಗಿ ಹಳ್ಳಿಕಾರನ್ನ ಉಳಿಸಿ, ಹಳ್ಳಿಕಾರನ್ನ ಬೆಳೆಸಿ ಅಂತ ರೈತರಿಗೆ ಒಂದು ಒಳ್ಳೆ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಹಳ್ಳಿಕಾರ ದನ ಅನ್ನೋದು ಇದು ದೈವ ಸ್ವರೂಪಿಯಾದಂಥ ದನ ಇದು. ನಮಗೆ ಇವತ್ತು ಯಂತ್ರೋಪಕರಣಗಳು ಬಂದಿದ್ದಾವೆ. ಹಿಂದಿನ ಒಂದು 15 ವರ್ಷ ಹಿಂದಕ್ಕೆ ಹೋದಾಗ ನಾವು ದನ ಇಲ್ಲ ಅಂದರೆ ಊಟ ಇಲ್ಲ. ನೇಗಿಲು ಉತ್ತು, ಗಾಡಿ ಹೊಡೆದು, ಏನೇನು ಕೆಲಸ ಬೇಕೋ ಎಲ್ಲನೂ ಅದರಲ್ಲಿ ಮಾಡಿ ಅದ್ರ ಬೆಳೆದು ನಾವು ತಿಂತಾಯಿದ್ವಿ. ಇವತ್ತು ಯಂತ್ರೋಪಕರಣಗಳು ಬಂದಿದ್ದಾವೆ ಅಂತೇಳಿ ನಾವು ಒಂದು ದನ, ಹಳ್ಳಿಕಾರ ದನನ ಬಿಡಬಾರ್ದು, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ನಾನು ರೈತರಿಗೆ ಹೇಳ್ತೀನಿ. ಸರ್, ನಿಜ ನೀವು ಹೇಳೋ ಥರದ್ದು. ಇವತ್ತಿನ ಜಾತ್ರೆಯಲ್ಲಿ ನಮ್ಮ ಎತ್ತುನು ವಿಶೇಷವಾಗಿ ಇದ್ದಾವೆ. ನಮ್ಮ ಎತ್ತು ಹಾಲಲ್ಲಿ ಅಂದರೆ ಹಲ್ಲಾಗ್ದಿರೋ ಒಂದು ಜೊತೆ ಇದ್ದಾವೆ, ಎರಡಲ್ಲಿ ಒಂದು ಜೊತೆ ಇದ್ದಾವೆ, ನಾಲ್ಕಲ್ಲಿ ಒಂದು ಜೊತೆ ಇದ್ದಾವೆ, ಆರಲ್ಲಿ ಒಂದು ಜೊತೆ ಇದ್ದಾವೆ, ಕಡೆ ಒಂದು ಎತ್ತು ಒಂದು ಜೊತೆ ಇದ್ದಾವೆ. ಇದು ಸ್ಟೆಪ್ ಬೈ ಸ್ಟೆಪ್ಪು. ನಾನು ವರ್ಷ ವರ್ಷವೂ ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಎತ್ತು ಕಟ್ತೀನಿ. ಈ ವರ್ಷ ವಿಶೇಷವಾದಂಥ ಎತ್ತು ಸಿಕ್ಕಿದ್ದಾವೆ. ಅವನ್ನ ಪೋಷಣೆ ಮಾಡಿ, ಇದು ಮಾಡಿ ಚೆನ್ನಾಗಿ ಬಂದಿದ್ದೀವಿ. ಇಡೀ ರಾಜ್ಯದ ಜನ ಯಾರ್ಯಾರು ಹಳ್ಳಿಕಾರ್ ದನ ಮೇಯಿಸ್ತಾರೆ, ಎಲ್ಲ ಸ್ನೇಹಿತರುಗಳು ಬಂದು ನೋಡಿ ಅವರು ಯೋಚನೆ ಮಾಡ್ತಾರೆ ಅವರು. ಯಾಕಂದರೆ ನಮ್ಮ ಮಾಮೂಲಿ ಸಾಮಾನ್ಯ ಜನ ಈಗ 10 ವರ್ಷ, 20 ವರ್ಷ, 30 ವರ್ಷ ದನ ಕಟ್ದಿರಾಗಿರೋರ್ಗೆ ಈ ಬಗ್ಗೆ ಗೊತ್ತಾಗಲ್ಲ. ದನ ಕಟ್ಟಂಥವ್ರು ವಿಶೇಷವಾಗಿ ನಮ್ಮ ಮಂಡ್ಯ, ಹಾಸನ, ಮೈಸೂರು, ಇರಿಶಾವೆ, ಈ ಕಡೆ ನಾಗಮಂಗಲ, ಆ ಕಡೆ ವಿಶೇಷವಾದಂಥ ರೈತರು. ಅವ್ರಿಗೆ ಈ ದನ ನೋಡಿದ ತಕ್ಷಣ ಇದ್ರ ಏನು, ಇದು ಯಾವ ಕ್ವಾಲಿಟಿ ಇದೆ, ಇದ್ರ ಬಗ್ಗೆ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಸ್ನೇಹಿತರುಗಳು ನಾವು ಆಹ್ವಾನ ಕೊಟ್ಟಿದ್ವಿ, ಎಲ್ಲರೂ ಬಂದು ನೋಡಿದ್ದಾರೆ. ಅವರೂ ಇಲ್ಲಣ್ಣ ಎಲ್ಲ ತುಂಬ ಚೆನ್ನಾಗಿದ್ದಾವೆ, ಜಾತ್ರೆಯಲ್ಲಿ ವಿಶೇಷವಾಗಿದ್ದಾವೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದಕ್ಕೆ ಒಂದು ಕಾರಣ ಏನಂದರೆ ಮೆಸೇಜ್ ಹೋಯ್ತು, ಈ ಸಾರಿ ಭಾಳ ಚೆನ್ನಾಗಿ ಜಾತ್ರೆ ನಡೀತಾ ಇದೆ ಅಂತೇಳಿ ಹೋಗಿದ್ರಿಂದ ಸ್ವಲ್ಪ ಜನ ಜಾಸ್ತಿ ಸೇರಿದ್ದಾರೆ.